ತಂದೆ ಹೆಸರು ಶಂಕರಯ್ಯ ಅಂತ. ಸೊ ನಮ್ಮದು ಇಲ್ಲೇ ದೋರನಹಳ್ಳಿ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಒಂದು ನಾವು ಒಂದು ಈಗ ಹೊಸದಾಗಿ ಒಂದು ಒಂದು ಯೂನಿಟ್ ಮಾಡಿದ್ದೀವಿ, ಕಲ್ಪವೃಕ್ಷ ಆರ್ಗಾನಿಕ್ಸ್ ಅಂತ, ನ್ಯಾಚುರಲ್ ಆಯಿಲ್ಸ್. ನಾವೇನೀಗ ಪದಾರ್ಥ ತಿಂತಾ ಇದ್ದೀವಿ, ಎಲ್ಲ ಕೆಮಿಕಲ್ ಎಲ್ಲ ಆ್ಯಡೆಡ್ ಆಗಿರುತ್ತೆ. ಹಾಗಾಗಿ ನಾವು ಒಂದು ಆರ್ಗಾನಿಕ್ ವಸ್ತು ಮಾಡಬೇಕು ಅಂತ ನಮ್ಮ ಮೈಂಡಲ್ಲಿ ಬಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಒಂದು ತಿಂಗಳಾಗಿದೆ ಸ್ಟಾರ್ಟ್ ಮಾಡಿ, ಚೆನ್ನಾಗಿದೆ. ನಾವು ಏನು ಕೊಬ್ಬರಿ ಎಲ್ಲ ಬೆಳೆಯೋ ಜಾಗ ಆಗಿತ್ತು, ಕೊಬ್ಬರಿ ಎಲ್ಲ ಬೆಳೆದು ಬೇರೆ ಕಡೆಗೆಲ್ಲ ಕೊಡ್ತಾ ಇದೀವಿ, ಬೇರೆ ಜನ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಈಗ ಇತ್ತೀಚೆಗೆ ಸ್ವಲ್ಪ ಎಲ್ಲ ಎಲ್ಲ ಕಡೆ ಆರ್ಗಾನಿಕ್ಸ್ ಆರ್ಗಾನಿಕ್ಸ್ ಅಂತ ಎಲ್ಲ ಕೆಮಿಕಲ್ ಮುಕ್ತ ಇರೋದನ್ನ ತಿಂತಾ ಇದ್ದಾರೆ. ಹಾಗಾಗಿ ನಾವು ಹೊಸ ಕಾನ್ಸೆಪ್ಟ್ ಮಾಡಿದೀವಿ ಸರ್. ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಆಯಿಲ್ಸ್ ಎಲ್ಲ ಚೆನ್ನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ನಾವೇನೆ. ಕಲ್ಪವೃಕ್ಷ ನ್ಯಾಚುರಲ್ ಆಯಿಲ್ ಅಂತ, ರೈತರಿಂದ ನೇರ ಗ್ರಾಹಕರಿಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟು ಚೂರು ಏನಾದ್ರು ರೀತಿ ಕೆಮಿಕಲ್ ಇಲ್ಲ ಇದರಲ್ಲಿ, ಪ್ಯೂರ್ ಆಗಿದೆ. ಹಾಗಾಗಿ ಎಲ್ಲರೂ ಬಳಸ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇದೀವಿ ಸರ್. ಹಾಗಾಗಿ ನಾವು ಇದರಲ್ಲಿ ಒಂದು ಕೊಬ್ಬರಿಯಿಂದ ತೆಗೆದು, ಕೊಬ್ಬರಿ ಏನಿರುತ್ತೆ ಉಂಡೆ, ಆ ಉಂಡೆ ಒಡೆದು ಬಿಸಿಲಲ್ಲೆಲ್ಲ ಒಣಗಿಸಿ, ಆ ಕೆಮಿಕಲ್ಲು ಯಾವುದು ಏನು ಹಾಕಿರಲ್ಲ, ಬರೀ ಕೊಬ್ಬರಿಯಿಂದ ಮಾಡಿರೋದು ಸರ್. ಕೆಟ್ಟ ಕೊಬ್ಬರಿ ಎಲ್ಲ ತೆಗೆದು ಫಿಲ್ಟರ್ ಮಾಡ್ತೀವಿ. ಹಾಗಾಗಿ ಇದು ನೀಟಾಗಿ ಇಷ್ಟು ನೀಟಾಗಿ ಆಯಿಲ್ ಬರುತ್ತೆ. ಹಾಗಾಗಿ ಇಲ್ಲಿ ಎಲ್ಲ ರೆಸ್ಪಾನ್ಸ್ ಇದೆ. ಈಗ ಮತ್ತೆ ಆರ್ಗಾನಿಕ್ ಬೆಲ್ಲ ಅಂತ ಸರ್, ಇದು ಬೆಲ್ಲದ ಪುಡಿ, ಅದನ್ನು ಹೊರಗಡೆ ತರಿಸ್ತೀವಿ, ಅದೇನು ಇದು ಮಾಡಲ್ಲ. ಹಾಗಾಗಿ ಇದು ಎಲ್ಲ ಆರ್ಗಾನಿಕ್ ಬೆಲ್ಲದ ಪುಡಿ. ಇದೆಲ್ಲ ಸುಮಾರು ಜನ ಈಗ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಏನು ಕೆಮಿಕಲ್ ಏನು ಹಾಕಿಲ್ಲ ಇದಕ್ಕೆ, ನ್ಯಾಚುರಲ್ ಇದೆ. ಹಾಗಾಗಿ ಇದನ್ನು ಇಲ್ಲಿ ನಾವು ಸೇಲ್ ಮಾಡ್ತಾ ಇದೀವಿ. ಇದು ಕಡಲೆ ಬೀಜದ ಎಣ್ಣೆ ಮೇಡಮ್. ಇದು ಪ್ಯೂರ್ ಕಡಲೆ ಬೀಜ ಏನಿದೆ, ಕಡಲೆ ಬೀಜ,
ಅಂದ್ರೆ ಕಡಲೆಕಾಯಿ ಎಣ್ಣೆ.
ಕಡಲೆಕಾಯಿ ಎಣ್ಣೆ, ಗ್ರೌಂಡ್ನಟ್ ಆಯಿಲ್ ಅಂತ. ಇದು ಏನು ಅದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆಗಲಿ ಇನ್ನೊಂದು ಯಾವ್ದು ಆ್ಯಡೆಡ್ ಮಾಡಿಲ್ಲ ಇದಕ್ಕೆ. ಪ್ಯೂರ್ ಕಡಲೆ ಬೀಜ ಹಾಕಿ ಇದು ಇದು ಒಂದು ಮಾಡಕ್ಕೆ ಮೂರು ಕೆಜಿ ಕಡಲೆ ಬೀಜ ಬೇಕು ಮೇಡಮ್. ಇದು ಒಂದು ಲೀಟರ್ ಆಯಿಲ್ ತೆಗಿಯಕ್ಕೆ ಮೂರು ಕೆಜಿ ಕಡಲೆ ಬೀಜ ಬೇಕಾಗುತ್ತೆ. ಹಂಗಾಗಿ ಇದಕ್ಕೂ ಏನು ಯಾವುದೇ ರೀತಿ ಇದು ಸೇರಿಸಿಲ್ಲ ನಾವು. ಇದು ಕೊಬ್ಬರಿ ಬಂದು ಒಂದ ಹೆಚ್ಚು ಕಮ್ಮಿ ಎರಡು ಕೆ ಜಿ ಬೇಕಾಗುತ್ತೆ ಒಂದು ಲೀಟರ್ ಆಯಿಲ್ ತೆಗಿಯಕ್ಕೆ. ಒಂದು ಪಾಯಿಂಟ್ ಏಯ್ಟ್ ಇಂದ ಟೂ ಕೆ ಜಿ ಕೊಬ್ಬರಿ ಬೇಕು ನ್ಯಾಚುರಲ್ ಆಯಿಲ್ ಮಾಡೋಕ್ಕೆ ಸರ್.
ಹೆಂಗೆ ಮಾಡ್ತೀರಲ್ಲ ಆ ಎಣ್ಣೆ ಹೆಂಗೆ ಹೆಂಗೆ ಮಾಡ್ತಾ ಇದ್ದೀರಾ ಕಡಲೆ ಎಣ್ಣೆ?
ಈ ಎಣ್ಣೆ ಬಂದು ಇಲ್ಲಿ ಬನ್ನಿ ಸರ್, ತೋರಿಸ್ತೀನಿ. ಆಯಿಲ್ ತೆಗಿಯೋದು ಇದು. ಇದೆಲ್ಲ ಬಂದು ನಮಗೆ ಒಂದ ಒನ್ ಅವರ್, ಒಂದು ಅರ್ಧ ಗಂಟೆ ಒಂದು ಗಂಟೆ ಹೀಗೆಲ್ಲ ಬೇಕು, ಕೆಪಾಸಿಟಿ ಮೇಲೆ ಡಿಪೆಂಡು. ಇದಕ್ಕೊಂದ್ಸಲ ಮೂವತ್ತು ಕೆ ಜಿ ಕೊಬ್ಬರಿ ಹಾಕ್ಬೋದು ಸರ್.
ಕೊಬ್ಬರಿ ಹಾಕ್ತೀರಾ? ಕೊಬ್ಬರಿ ಚೂರು ಹಾಕ್ತೀರಾ?
ಹಾ, ಒಂದ್ ಇಪ್ಪತ್ತು ಕೆ ಜಿ ಕಡಲೆ ಬೀಜ ಹಾಕ್ಬೋದು ಸಪ್ರೇಟು. ಮೂವತ್ತು ಕೆ ಜಿವರೆಗೂ ಕೊಬ್ಬರಿ ಹಾಕ್ಬೋದು. ಅದೆಲ್ಲ ಒಂದು ಹಾಫ್ ಅನ್ ಅವರ್ಗೆಲ್ಲ ಆಯಿಲ್ ಬರುತ್ತೆ. ಈಗ ಯಾವ್ದು ಇಲ್ಲ, ಆಯಿಲ್ನ ನಾವು ಫಿಲ್ಟರ್ ಮಾಡ್ತೀವಿ. ಆಯಿಲ್ ಬಂದಾದ್ಮೇಲೆ ಈ ತರ ಡಬ್ಬಗಳಿಗೆ ಫಿಲ್ ಮಾಡಿ ಫಿಲ್ಟರ್ ಮಾಡಿ ಒಂದು ತ್ರೀ ಡೇಸ್ ಫಿಲ್ಟರ್ ಆಗುತ್ತೆ. ಫಿಲ್ಟರ್ ಆದ್ಮೇಲೆ ಈ ಬಾಟಲ್ ಎಲ್ಲ ಮಾಡಿ ನಾವು ಹೊರಗಡೆ ಕಳ್ಸೋದು, ಸೇಲ್ ಮಾಡೋದು ಮಾಡ್ತೀವಿ.
ಇರ್ಬೇಕು ಅಂದ್ರೆ ಇಂಥ ಒಳ್ಳೆ ಆಯಿಲ್ ಎಲ್ಲ ತಿನ್ಬೇಕಾಗತ್ತೆ. ಸುಮ್ಮನೆ ನಾವು ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಅಂತ ಬೇರೆ ಆಯಿಲ್ ಎಲ್ಲ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದ್ಕಿಂತ ಅವ್ರ ಕಣ್ಮುಂದೆ ತಗೊಂಡು ಕೊಬ್ಬರಿ ಆಡಿಸ್ಕೊಂಡು ಆ ಕಣ್ಮುಂದೆ ಇರೋದು ತಿನ್ಬೋದಲ್ವಾ. ಹಂಗಾಗಿ ಇದನ್ನೆಲ್ಲ ಮಾಡಿದೀವಿ ಮೇಡಮ್. ಚೆನ್ನಾಗಿದೆ ರೆಸ್ಪಾನ್ಸು. ನಮಗೆ ಎಲ್ಲ ಬಾಟಲ್ಸ್ ಸಿಗುತ್ತೆ, ಹಾಫ್ ಲೀಟರು, ಒಂದ್ ಲೀಟರು, ಇನ್ನು five litre, two litres bottle ಎಲ್ಲ ಅವೈಲೇಬಲ್ ಇದೆ. ಅವೆಲ್ಲ ಮಾಡಿ ಮಾರ್ಕೆಟ್ಗೆ ನಾವು ಕಳ್ಸ್ಕೊಡ್ತಾ ಇದೀವಿ.
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಮೇಡಮ್ ಅದು ಇಷ್ಟು ಪರ್ಸೆಂಟ್ ಒಳಗೆ ಯೂಸ್ ಮಾಡಬಾರ್ದು ಅಂತ ಇದೆ. ಇದು ಮೈಕ್ರೋ ಇದೆಲ್ಲ ಜಾಸ್ತಿ ಇದೆ. ಇದೆಲ್ಲ ಟ್ವೆಲ್ ಎಮ್ ಎಂ ಬಾಟಲ್ಸ್. ಹಂಗಾಗಿ ಇದು food food grade bottles madam. ಇದು ಇದು ಒಂದು ತೀರಾ ಲೋಕಲ್ ಬಾಟಲ್ ಅಲ್ಲ, ಫುಡ್ ಗ್ರೇಡ್ ಬಾಟಲ್ಸ್ ಅಂತ ಇದೆ, ಅದನ್ನ ಬಳಸ್ಬೋದು.
ಓಕೆ. ಈಗ ಒಂದ್ ಲೀಟ್ರಿಗೆ ಎಷ್ಟು ಹೇಳಿದ್ರೆ ಕೊಬ್ಬರಿ ಬೇಕಾಗತ್ತೆ ಅಂತ?
ಅದೆಲ್ಲ
ಒಂದ್ ಇಲ್ಲ ಟೂ ಲೀಟರ್ಸ್ಗೆ?
ಒಂದ್ ಲೀಟರ್ಗೆ ಹೆಚ್ಚು ಕಮ್ಮಿ ಎರಡು ಕೆ ಜಿ ಕೊಬ್ಬರಿ ಬೇಕಾಗುತ್ತೆ ಮೇಡಮ್.
ಹ್ಮ್.
ಎರಡು ಕೆ ಜಿ ಕೊಬ್ಬರಿ ಬೇಕಾಗುತ್ತೆ, ಒಂದು ಮುಕ್ಕಾಲು ಎರಡು ಕೆ ಜಿ ಕೊಬ್ಬರಿ ಬೇಕು. ಇದಾದ್ರೆ ಮೂರು ಕೆ ಜಿ ಬೇಕು. ಶೇಂಗಾ ಅಂತ ಹೇಳ್ತೀವಲ್ಲ, ಇದು ಮೂರು ಕೆ ಜಿ ಬೇಕಾಗುತ್ತೆ ಮೇಡಮ್.
ಅದೇನು ಆಯಿಲ್?
ಅದೆಲ್ಲ ಸುಮ್ಮನೆ ದೀಪದ ಎಣ್ಣೆ ಮೇಡಮ್, ಅದು ದೀಪದ ಎಣ್ಣೆ ಇದೆ. ಎರಡಕ್ಕೆ ಇದು ಎರಡು ಪ್ರಾಡಕ್ಟ್ ಮಾತ್ರ ಇಲ್ಲೇ ನಾವೇ ತಯಾರು ಮಾಡೋದು. ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಯಾವುದು ಇದೇ ಇರೋದಂಗೆ ಕಣ್ಮುಂದೆ ಮಾಡ್ಕೊಡ್ತೀವಿ. ಕೆಲವರು ಬಂದು ಕಣ್ಮುಂದೆ ಮಾಡಿಸ್ಕೊಂಡು ಅವರೇ ಫಿಲ್ಟರ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ, ಆ ಟೈಪು ಕೊಡ್ತೀವಿ. ಇಲ್ಲಿ ಕೆಲವರು ಅದೇ ಥರ ಬಾಟಲ್ ಏನಿದೆ ಅದೇ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಇನ್ನ ಕೆಲವರೆಲ್ಲ ಬೇರೆ ಕಡೆಯಿಂದ ಬಂದವರಿಗೆ ಇಲ್ಲಿ ಹಳ್ಳಿ ರೈತರು ಬಂದು ಅವರೇ ಬಂದು ಅವ್ರದೇ ಕೊಬ್ಬರಿ ತಂದು ನಾವು ಹಾಕ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ. ಅದಕ್ಕೆ ಏನೇನೇ ಚಾರ್ಜು ಅದನ್ನ ತಗೋತಾ ಇದೀವಿ ಮೇಡಮ್.
ಎಷ್ಟು ಚಾರ್ಜ್ ಮಾಡ್ತೀರಾ? ಎಷ್ಟಕ್ಕೆ ಇಷ್ಟು ಅಂತ ಏನಾದ್ರು ಇದೆಯಾ?
ಮೇಡಮ್ ಕೆ ಜಿಗೆ ಒಂದು ಕೆ ಜಿ ಕೊಬ್ಬರಿ, ಒಂದು ಕೊಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಇದೆ. ಅದೇನು ಇಪ್ಪತ್ತು ರೂಪಾಯಿ ತಗೋತೀವಿ ಒಂದು ಕೆ ಜಿಗೆ, ಆ ಥರ ಮಾಡಿಕೊಡ್ತೀವಿ. ಕಡಲೆ ಬೀಜ ಅಂತಂದರೆ ಕಡಲೆ ಬೀಜನೂ ಹಾಕ್ಕೊಡ್ತೀವಿ, ಅದಕ್ಕೂ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತೀವಿ ಮೇಡಮ್. ಇನ್ನು ಅದರಿಂದ ಬರೋ ಹಿಂಡಿ ಎಲ್ಲ ಅವರೇ ರೈತರಿಗೆ ಬೇಕಾದ ತಗೊಂಡೋಗ್ತಾರೆ, ಇಲ್ಲಿ ಕೆಲವರು ಇಟ್ಟು ಹೋಗ್ತಾರೆ.
ಕೊಬ್ಬರಿ ಹಿಂಡಿ ಹೆಂಗೆ ಮಾರ್ತೀರಾ?
ಹಾ ಸರ್, ಮೇಕೆಗಳು, ಕುರಿ ಶೆಡ್ಗಳು ಎಲ್ಲ ಮಾಡಿದ್ದಾರೆ. ಹಂಗಾಗಿ ಎಲ್ಲದಕ್ಕೂ ಯೂಸ್ ಬರುತ್ತೆ. ಒಂದ್ ಕೆಜಿ ಮೂವತ್ತು ರೂಪಾಯಿನಂಗೆ ಇಲ್ಲೇ ಕೊಡ್ತಾ ಇದೀವಿ ಸರ್. ಅದು ಅದರಲ್ಲೂ ಅದು ನ್ಯಾಚುರಲ್ ಆಗಿರುತ್ತೆ, ಅದು ಯಾವುದೇ ರೀತಿ ಕೆಮಿಕಲ್ ಇರಲ್ಲ. ಹಿಂಡಿ ಬಂದು ಈಗ ಹೊರಗಡೆ ಮಾರ್ಕೆಟ್ ಅಲ್ಲಿ ಹಿಂಡಿ ತಗೊಂತಾರೆ, ಅದೆಲ್ಲ ಒಟ್ಟು ಅದು ಇದು ಎಲ್ಲ ಮಿಕ್ಸ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಅದು ನಮ್ದು ಯಾವುದೇ ಇಲ್ಲ, ಫ್ರೆಶ್ ಆಗ ತೆಗ್ದು ಹಾಗೆ ಹಾಕಿರ್ತೀವಿ. ಅದನ್ನ ರೈತರು ತಗೊಂಡೋಗಿ ಯೂಸ್ ಮಾಡ್ತಾರೆ. ಅದಕ್ಕೂ ತುಂಬಾ ಡಿಮ್ಯಾಂಡ್ ಇದೆ, ಯಾಕೆಂದ್ರೆ ಯಾವ್ದು ನ್ಯಾಚುರಲ್ ಆಗಿರುತ್ತೆ, ಯಾವ್ದು ಕೆಮಿಕಲ್ ಇರಲ್ಲ. ಹಂಗಾಗಿ ಅದು ಹಸುಗೆ ಗುಣಮಟ್ಟದ ಹಿಂಡಿ ಅಂತ ಹೇಳ್ಬೋದು ಸರ್ ಅದು.
ಕೆಮಿಕಲ್ ಹಾಕೋದ್ರಿಂದ ಏನು ಫಾಯ್ದೆ?
ಏನ್ ಸರ್?
ಕೆಮಿಕಲ್ ಹಾಕೋದ್ರಿಂದ ಏನು ಅವ್ರಿಗೆ ಏನು ಪ್ರಾಫಿಟ್ ಆಗುತ್ತೆ ಅವ್ರಿಗೆ?
ಸರ್ ಕೆಮಿಕಲ್ ಹಾಕೋದ್ರಿಂದ ಈಗ ಒಂದ್ ಲೀಟ್ರು ಏನಿದೆ ಕಡಲೆ ಬೀಜ ಇದೆಯಲ್ಲ, ಅದು ಮೂರ್ ಕೆಜಿ ಬೇಕು ಸರ್.
ಹ್ಞೂ
ಮೂರ್ ಕೆಜಿ ನೂರ ಇಪ್ಪತ್ತು ರೂಪಾಯಿ ಕೆಜಿ ಅಂದ್ರೆ ಮುನ್ನೂರ ಅರವತ್ತು ರೂಪಾಯಿ ನಮ್ಗೆ ಕಡಲೆ ಬೀಜ ಪ್ರಾಡಕ್ಟ್ಗೆ ಅಷ್ಟು ಬೇಕು. ಅಷ್ಟು ಮುನ್ನೂರ ಅರವತ್ತು ತಗೊಂಡವರು ಅವ್ರದ್ದು ಎಲ್ಲ ಲೇಬರ್ ಅದು ಇದು ಎಲ್ಲ ಸೇರ್ಕೊಂಡು ಫ್ಯಾಕ್ಟ್ರಿ ಖರ್ಚು ಸೇರಿ ಅವ್ರು ನಾನ್ನೂರು ರೂಪಾಯಿ ಮಾರ್ಬೇಕು, ಮಾರಕ್ಕಾಗಲ್ಲಲ್ವಾ. ನೂರ ಇಪ್ಪತ್ತು ರೂಪಾಯಿ ಮಾರ್ಕೆಟಲ್ಲಿ ಎಣ್ಣೆ ಸಿಗ್ತಾ ಇದೆ ಇವತ್ತು.
ಹ್ಞೂ
ಅದು ಕೆಮಿಕಲ್ ಹಾಕಿ ರೈಸ್ ಮಾಡ್ಲೇಬೇಕಲ್ಲ, ಪ್ಯಾರಾಫಿನ್ ಆಯಿಲ್ ಅಂತ ಅದು ಮಿಕ್ಸ್ ಮಾಡ್ಲೇಬೇಕು, ಅವ್ರು ಮಾಡೇ ಮಾಡ್ತಾರೆ. ಮಾಡಿಬಿಟ್ಟು ನಮಗೆ ನೂರಿಪ್ಪತ್ತು.
ಪ್ಯಾರಾಫಿನ್ ಆಯಿಲ್. ಹಳೇ ಪದ್ಧತಿ ಆಯಿತು.
ಹೌದು ಸರ್, ಅದೇ ಅದೇ ನೂರ ಇಪ್ಪತ್ತು ರೂಪಾಯಿ ಎಣ್ಣೆ ಕೊಡ್ತಾ ಇದ್ದಾರೆ ಇದ್ರೆ ಸರ್.
ಫಿಲಿಪೀನ್ಸಿನಿಂದ ಬರ್ತಾ ಇತ್ತು. ಫಿಲಿಪೀನ್ಸ್ ಔಟ್ ಆಫ್ ಕಂಟ್ರಿಯಿಂದ ಫಿಲಿಪೀನ್ಸ್ ಇಂಡಿಯಾದಲ್ಲಿ ಆ ಕಾಲದಲ್ಲೇ ಆಯಿಲ್ ರೇಟ್ ಬಿದ್ದೋದಕ್ಕೆ ಫಿಲಿಪೀನ್ಸ್ ಕಾಯಿಲೆ ಇದೆ.
ಫಿಲಿಪೀನ್ಸ್, ಹೌದು. ಹೌದು ಹೌದು ಸರ್, ಹೌದು. ಹೌದು, ಅದು ಬಂದಾಗಿ ನಮಗೆ ಆಯಿಲ್ ಈಗ ನೂರು ರೂಪಾಯಿಗೆ ಸಿಗ್ತಿದೆ.
ಅದೇ ಇವ್ರು ತರ್ಸ್ಕೊಳಕ್ ಶುರು ಆದರು ಇಂಡಿಯಾದವರು. ಅವಾಗ ಕೊಬ್ಬರಿ ರೇಟ್ ಇಲ್ಲಿ ತುಂಬ ಏರ್ತಂತೆ.
ಹೌದು ಸರ್, ಏರ್ತು ಅವಾಗೆಲ್ಲ.
ಅವಾಗ ಏನಾಯ್ತು ಅಂತಂದ್ರೆ, ನಮ್ಮಲ್ಲಿ ಕೊಬ್ಬರಿ ಪ್ರಾಡಕ್ಟ್ ಕಮ್ಮಿ ಆದಾಗ ಫಿಲಿಪೀನ್ಸಿಂದ ಆಯಿಲ್ ತರಿಸ್ಕೊಂಡ್ರು ಇಂಡಿಯನ್
ಹೌದು ಸರ್, ಅದು ತರಿಸ್ಕೊಂಡ್ರು ಈಗ ಅದೇ ಕಂಟಿನ್ಯೂ ಮಾಡಿದ್ದಾರೆ.
ಕಂಟಿನ್ಯೂ ಮಾಡಿದ್ದಾರೆ. ಅವಾಗ ಗಲಾಟೆ ಆಯಿತು, ನೀವು ಹೊರಗಡೆ ತರ್ಸ್ಕೊತಾ ಇದ್ದೀರಾ ನಮ್ಮ ಮಾರ್ಕೆಟಲ್ಲಿ ಆಯಿಲ್ಗೆ ಅಂತ.
ಹೌದು, ಆಯ್ತು ಸರ್, ಅವಾಗೆಲ್ಲ ಮಾಡಿದ್ರು. ಹೌದು ಹೌದು, ನಡೀಲಿಲ್ಲ.
ಅದೇನು ನಡೀಲಿಲ್ಲ.
ಈಗ ಏನು ತರಿಸ್ಕೊಂಡು ಈಗ ಏನು ನೂರ ಇಪ್ಪತ್ತು ರೂಪಾಯಿ ಮಾರ್ಕೆಟಲ್ಲಿ ಎಣ್ಣೆ ಕೊಡ್ತಾ ಇದ್ದಾರೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಲ್ವ ಸರ್. ಮೂರು ಕೆ ಜಿ ಕಡಲೆ ಬೀಜ ಬೇಕು, ಹಾ ಇದಾದ್ರೆ ಎರಡು ಕೆ ಜಿ ಬೇಕು. ಇವತ್ತು ಮಾರ್ಕೆಟ್ ಪ್ರೈಸ್ ಒಂಬತ್ತುವರೆ ಸಾವಿರ ಅಂದ್ರೆ ಹತ್ತೊಂಬತ್ತು ಸಾವಿರ ರೂಪಾಯಿ ಅಲ್ಲಿಗೆ ಲೆಕ್ಕ ಹಾಕಿ.
ಇಲ್ಲ, ಒಂಬತ್ತುವರೆ ಸಾವಿರ ಕೊಬ್ಬರಿ ರೇಟ್ ಇವತ್ತು.
ಹೌದು ಹೌದು, ನೂರ ತೊಂಬತ್ತು ರೂಪಾಯಿ ಕೊಬ್ಬರಿಗೆ ಖರ್ಚಾಗುತ್ತೆ. ಹಾ ಅವ್ರು ಹೆಂಗ್ ಕೊಡಕ್ ಸಾಧ್ಯ? ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಜನಗಳು. ಹಂಗಾಗಿ ಅವ್ರು ಕೆಮಿಕಲ್ ಹಾಕಿ ಕೊಡ್ಲೇಬೇಕಲ್ವ ಸರ್ ಅವರು, ಹಂಗಾಗಿ ಕೊಡ್ತಾ ಇದ್ದಾರೆ.